ದಾಖಲೆಯ ಬಜೆಟ್ ಅನ್ನುವಂಥ ಘೋಷಣೆಯನ್ನು ಇಟ್ಟುಕೊಂಡು ಕರ್ನಾಟಕದ ಜನರಿಗೆ ಸಾಲದ ಹೊರೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಮಾಡಿದ್ದಾರೆ. ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿಯ ಸಾಲವನ್ನು ಮಾಡಿ ನಾನು ಬಹಳ ದಾಖಲೆಯ ಬಜೆಟ್ ಅನ್ನು ಮಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಯಾವುದೇ ಮೂಲಭೂತ ಸೌಕರ್ಯವನ್ನು ಇಡೀ ಕರ್ನಾಟಕದ ಜನರಿಗೆ ಕೊಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ನಿರಾಶೆಯನ್ನು ಇವತ್ತು ಮೂಡಿಸಿದೆ. ಎರಡನೇದು, ಆರ್ಥಿಕತೆಯಲ್ಲಿ ವಿಭಜನೆಯನ್ನು ಮಾಡುವಂಥ ಪ್ರಯತ್ನವನ್ನು ಈ ಸರ್ಕಾರ ಮಾಡಿರುವಂಥದ್ದು. ಸಿದ್ದರಾಮಯ್ಯ ತನ್ನ ಆಡಳಿತದ ವ್ಯವಸ್ಥೆಯಲ್ಲಿ ಸಮಾಜವನ್ನು ವಿಭಜನೆ ಮಾಡಿದರು ಬೇರೆ ಬೇರೆ ದೃಷ್ಟಿಕೋನದಿಂದ. ಇವತ್ತು ಎರಡು ಕೋಟಿ ರೂಪಾಯಿಯ ಗುತ್ತಿಗೆನಲ್ಲಿ ಮತ್ತು ಒಂದು ಕೋಟಿ ರೂಪಾಯಿಯ ಸರ್ಕಾರಿ ಖರೀದಿಯಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ನೀಡ್ತೀವಿ ಅನ್ನೋದನ್ನ ಅವ್ರು ಹೇಳೋದ್ರ ಮುಖಾಂತರ ಆರ್ಥಿಕತೆಯಲ್ಲೂ ಕೂಡ ವಿಭಜನೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿ ಗ್ರಾಮ ಗ್ರಾಮಗಳಲ್ಲಿ ಇನ್ನು ವಿಭಜನೆಯನ್ನು ಮಾಡುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯನವರಿಂದ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಎ ಎನ್ ಎಫ್ ಅನ್ನ ವಿಸರ್ಜನೆ ಮಾಡಿರುವಂಥದ್ದು. ನೀವು ನಕ್ಸಲರು ಮುಕ್ತ ಆಯಿತು ಅನ್ನೋದನ್ನು ಯಾವ ರೀತಿ ಖಾತ್ರಿ ಮಾಡಬೇಕಾಗಿತ್ತು, ಅದನ್ನು ಖಾತ್ರಿ ಮಾಡಿ. ಇವತ್ತು ನಕ್ಸಲರಿಲ್ಲ ಅನ್ನೋದನ್ನು ನಾವು ಸ್ವಾಗತಿಸಿದ್ರೂ ಕೂಡ ಇದಕ್ಕೊಂದು ಖಾತ್ರಿಯನ್ನು ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಈ ಈ ರೀತಿ ಯಾವುದೇ ಖಾತ್ರಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಗ್ರಾಮೀಣ ಅಭಿವೃದ್ಧಿಗೆ ಮತ್ತು ಶಿಕ್ಷಣಕ್ಕೆ ಕೆ ಪಿ ಎಸ್ ಸಿ ಶಾಲೆಗಳ ಬಗ್ಗೆ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ವಿ. ಬಜೆಟ್ನಲ್ಲಿ ಕೆ ಪಿ ಎಸ್ ಸಿ ಶಾಲೆಗಳ ಬಗ್ಗೆ ಯಾವುದೇ ರೀತಿಯಾದಂಥ ಉಲ್ಲೇಖವನ್ನು ಮಾಡದಲ್ಲೇ ಇರುವಂಥದ್ದು. ಕರಾವಳಿಗೆ ಸಂಪೂರ್ಣವಾಗಿ ಇವತ್ತು ನಿರಾಶೆಯನ್ನು ಈ ಸರ್ಕಾರ ಮೂಡಿಸಿದೆ. ನಾವು ವಿಶೇಷವಾಗಿ ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ಬಯಸ್ತಾ ಇದ್ವಿ. ಎತ್ತಿನಹೊಳೆ ಯೋಜನೆಯನ್ನ ಇಲ್ಲಿಂದ ತೆಗೆದುಕೊಂಡು ಹೋದ ನಂತರ ನಮಗೆ ಸಣ್ಣ ನೀರಾವರಿ ಯೋಜನೆಯ ಮುಖಾಂತರ ಕರಾವಳಿಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತೇವೆ ಅಂತ ನಾವು ನಿರೀಕ್ಷೆಯನ್ನು ಮಾಡ್ಕೊಂಡಿದ್ವಿ. ಅದಕ್ಕೂ ಕೂಡ ಯಾವುದೇ ಆದ್ಯತೆಯನ್ನು ಇವತ್ತು ಸರ್ಕಾರ ಕೊಡದಲ್ಲೇ ಇರುವಂಥದ್ದು. ಕೊಂಕಣ್ ರೈಲ್ವೆಗೆ ವಿಶೇಷವಾದಂಥ ಸಹಾಯವನ್ನು ರಾಜ್ಯ ಸರ್ಕಾರ ಕೊಡುತ್ತೆ ಅಂತ ನಾವು ಭಾವಿಸಿದ್ವಿ. ಇದು ಯಾವುದನ್ನು ಕೂಡ ಕೊಡದಲೆ ಕರಾವಳಿಯ ಜನರಿಗೆ ಈ ಕರ್ನಾಟಕದ ಕರ್ನಾಟಕದ ಬಜೆಟ್ ಸಂಪೂರ್ಣವಾಗಿ ನಿರಾಶೆಯನ್ನು ಮೂಡಿಸಿದೆ ಅಂತ ಅನ್ನಿಸ್ತಾ ಇದೆ.